ನನ್ನ ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಪೋಷಕರೇ, ನಾಲ್ಕನೇ ದಿವಸದ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇದು ಸ್ಪರ್ಧಾ ಯುಗ. ಈ ಯುಗದಲ್ಲಿ ಎಲ್ಲವೂ ಸ್ಪರ್ಧೆಗಳೇ. ಆ ಸಮಯಕ್ಕೆ ಸರಿಯಾಗಿ ಯಾರು ತಲುಪ್ತಾರೆ ಅವರು ಯಶಸ್ಸನ್ನು ಕಾಣ್ತಾರೆ. ಪರೀಕ್ಷೆ ಹತ್ತಿರ ಬಂದ ಹಾಗೆ ಮಕ್ಕಳಿಗೆ ಒಂದು ರೀತಿಯ ಧಾವಂತ, ಮಕ್ಕಳಿಗಿಂತನೂ ಹೆಚ್ಚಾಗಿ ಪೋಷಕರಿಗೆ ಎಲ್ಲಿಲ್ಲದ ಧಾವಂತ. ನನ್ನ ಮಗ ರ್ಯಾಂಕ್ ಬರಬೇಕು, ಹಾಗೆ ಹೀಗೆ ಯಾವ್ಯಾವ ಕನಸನ್ನು ಕಾಣ್ತಿರ್ತಾರೆ. ಆದರೆ ನಾವೊಂದು ಮಾತು ಹೇಳ್ತೇನೆ, ಆ ಮಗುವಿಗೆ ಎಷ್ಟು ಸಾಮರ್ಥ್ಯ ಇರುತ್ತೋ ಆ ಸಾಮರ್ಥ್ಯವನ್ನಷ್ಟೇ ಅದು ತೋರಿಸ್ಕೊಡ್ತದೆ. ಅದಕ್ಕಿಂತ ಹೆಚ್ಚಿನ ಸಾಮರ್ಥ್ಯವನ್ನು ಅದು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಒತ್ತಡ ಹೇರಬೇಡ್ರಿ. ಮಕ್ಕಳ ಮೆದುಳು ಖುಷಿ ಖುಷಿಯಾಗಿರಲಿ, ಅವ್ರಿಗೆ ನಗನಗ್ತಾ ಓದುವಂಥ ವ್ಯವಸ್ಥೆಯನ್ನು ಮಾಡಿಕೊಡಿ, ಅಭ್ಯಾಸ ಮಾಡಲಿ, ಯಶಸ್ಸನ್ನು ಪಡೀಲಿ ಎಂಬುದು ನನ್ನ ಹಾರೈಕೆ. ಯಾವ ಯಾವುದಕ್ಕೆ ಕೋಮುವಾದ ಅಂತ ಕರೀತೇವೆ? ಧರ್ಮದ ಆಧಾರದಲ್ಲಿ ಸಮಗ್ರದ ಸಮಾಜದ ವಿಭಜನೆ ಮತ್ತು ಪರಸ್ಪರ ಹಿತಾಸಕ್ತಿಗಳ ಗುರುತಿಸಿಕೊಳ್ಳುವಿಕೆಯನ್ನು ಕೋಮುವಾದ, ಮತೀಯವಾದ ಅಂತ ಕರೀತಾರೆ. ಹಂಗಾರೆ ಅಲಿಪ್ತ ನೀತಿ ಎಂದರೇನು? ಯಾವುದೇ ಶಕ್ತಿ ಬಣಕ್ಕೂ ಸೇರದೆ ತಟಸ್ಥವಾಗಿದ್ದು ವಿಶ್ವವಿದ್ಯಮಾನವನ್ನು ಅದರ ಗುಣದೋಷಗಳ ಆಧಾರದ ಮೇಲೆ ತನ್ನದೇ ಆದ ತೀರ್ಮಾನ ಕೈಗೊಳ್ಳುವುದಕ್ಕೆ ನಾವು ಅಲಿಪ್ತ ನೀತಿ ಅಂತ ಕರಿಬೋದು. ಭಾರತ ವಿದೇಶಾಂಗ ನೀತಿಯನ್ನು ನೆಹರೂರವರ ವಿದೇಶಾಂಗ ನೀತಿ ಅಂತ ಕರೆಯುತ್ತಾರೆ ಏಕೆ? ಏಕೆಂದರೆ ಭಾರತ ವಿದೇಶಾಂಗ ನೀತಿ ಮತ್ತು ಅಲಿಪ್ತ ನೀತಿಯನ್ನು ನೆಹರೂರವರು ಜಾರಿಗೆ ತಂದಿದ್ದರಿಂದ ಇದನ್ನು ನೆಹರೂರವರ ವಿದೇಶಾಂಗ ನೀತಿ ಎಂದೇ ಕರೆಯುತ್ತಾರೆ. ವರ್ಣಭೇದ ನೀತಿ ಎಂದರೇನು? ಒಂದು ಜನಾಂಗ, ಒಂದು ವರ್ಣ ಜನದ ಸಮುದಾಯ ಇನ್ನೊಂದು ಸಮುದಾಯದ ಜನಾಂಗವನ್ನು, ವ್ಯಕ್ತಿತ್ವವನ್ನು ತಾವೇ ಶ್ರೇಷ್ಠ, ಇತರರು ಕನಿಷ್ಠ ಎಂಬ ಭಾವನೆಯನ್ನು ಕಡೆಗಣಿಸುವುದನ್ನೇ ನಾವು ವರ್ಣಭೇದ ನೀತಿ. ವಿದೇಶಾಂಗ ನೀತಿ ಅಂದರೆ ಏನು? ಒಂದು ರಾಷ್ಟ್ರ ಇತರ ರಾಷ್ಟ್ರಗಳೊಂದಿಗೆ ವ್ಯವಹರಿಸುವಾಗ ಅನುಸರಿಸುವ ನೀತಿಯನ್ನೇ ವಿದೇಶಾಂಗ ನೀತಿ ಎನ್ನುತ್ತಾರೆ. ನಿಶಸ್ತ್ರೀಕರಣ ಎಂದರೇನು?
ನಿರ್ದಿಷ್ಟ ಅಥವಾ ಎಲ್ಲ ಶಸ್ತ್ರಾಸ್ತ್ರಗಳನ್ನು ಕಡಿತಗೊಳಿಸುವ ಅಥವಾ ಸಂಪೂರ್ಣವಾಗಿ ಇಲ್ಲವಾಗಿಸುವ ನೇರ ಪ್ರಕ್ರಿಯೆಯನ್ನು ನಿಶಸ್ತ್ರೀಕರಣ ಎಂದು ಕರೆಯಬಹುದು. ಪಂಚಶೀಲ ತತ್ವಗಳಿಗೆ ಸಹಿ ಹಾಕಿದ ರಾಷ್ಟ್ರಗಳು ಯಾವುವು? ಭಾರತ ಮತ್ತು ಚೀನಾ. ಪಂಚಶೀಲ ತತ್ವಗಳಿಗೆ ಸಹಿ ಹಾಕಿದ ನಾಯಕರುಗಳು ಯಾರ್ಯಾರು? ನಮ್ಮ ಭಾರತ ದೇಶದ ಅಂದಿನ ಪ್ರಧಾನಮಂತ್ರಿ ಪಂಡಿತ್ ಜವಾಹರ್ಲಾಲ್ ನೆಹರು ಹಾಗೂ ಅಂದಿನ ಚೀನಾದ ನಾಯಕ ಚಾವ್ ಎನ್ ಲಾಯ್. ಭದ್ರತಾ ಸಮಿತಿಯ ಕಾಯಂ ಸದಸ್ಯ ರಾಷ್ಟ್ರಗಳಿಗಿರುವ ವಿಶೇಷ ಅಧಿಕಾರ ಯಾವುದು? ಅದನ್ನು ನಾವು ಹೇಳ್ತೇವೆ ವಿಟೋ ಪವರ್, ನಿಷೇಧಾತ್ಮಕ ಮತ ಚಲಾಯಿಸುವ ಅಧಿಕಾರ. ನಾವು ಯುನಿಸೆಫ್ ಶುಭಾಶಯ ಪತ್ರಗಳನ್ನು ಕೊಳ್ಳಬೇಕು ಏಕೆ? ಏಕೆ ಕೊಳ್ಳಬೇಕು ಅಂದರೆ, ವಿಶ್ವಸಂಸ್ಥೆ ಜಗತ್ತಿನ ಬಡ ಮಕ್ಕಳ ಮತ್ತು ಮಹಿಳೆಯರ ಯೋಗಕ್ಷೇಮಕ್ಕಾಗಿ ಅದನ್ನು ಬಳಸ್ತಾ ಇರೋದ್ರಿಂದ ನಾವು ಯುನಿಸೆಫ್ನ ಶುಭಾಶಯ ಪತ್ರಗಳನ್ನು ಕೊಳ್ಳಲೇಬೇಕು. ವಿಶ್ವದ ಸಂಸತ್ತು ಎಂದು ಯಾವುದನ್ನು ಕರೆಯಲಾಗಿದೆ? ಸಾಮಾನ್ಯ ಸಭೆ. I M F ವಿಶ್ವಮನ್ನಣೆ ಪಡೆಯಲು ಯಾವ ಅಂಶ ಸಹಾಯಕವಾಯಿತು? ಇದರ ಕಾರ್ಯನಿರ್ವಹಣೆಯ ಗುಣಮಟ್ಟ ಹಾಗೂ ಪಾರದರ್ಶಕತೆ ಸಾಕಷ್ಟು ವಿಶ್ವ ಮನ್ನಣೆ ಪಡೆದಿದೆ. ವಿಶ್ವ ಕುಟುಂಬ ಎಂದರೇನು? ಜಗತ್ತಿನ ಎಲ್ಲ ದೇಶದ ಜನರನ್ನು ಒಂದೇ ಕುಟುಂಬದಿಂದ ಸದ ಒಂದೇ ಕುಟುಂಬದ ಸದಸ್ಯರಂತೆ ಕಾಣುವುದನ್ನೇ ವಿಶ್ವ ಕುಟುಂಬ ಎಂದು ಕರೆಯುತ್ತೇವೆ. ಎಫ್ ಎ ಒ ಸ್ಥಾಪಿಸುವ ಉದ್ದೇಶ ಏನಿತ್ತು? ಜಗತ್ತಿನಾದ್ಯಂತ ಬಡತನ, ಹಸಿವು ಮತ್ತು ಅಪೌಷ್ಟಿಕತೆಯ ವಿರುದ್ಧ ನಿರ್ಮೂಲನೆ ಮಾಡುವ ಉದ್ದೇಶದಿಂದ ಇಂದು ಅಂದು ಜಗತ್ತಿನಲ್ಲಿ ವಿಶ್ವಸಂಸ್ಥೆ ಆಹಾರ ಮತ್ತು ಕೃಷಿ ಸಂಸ್ಥೆಯನ್ನು ಸ್ಥಾಪಿಸಿತು. ಇದಕ್ಕಾಗಿ ಹತ್ತೊಂಬತ್ತು ನಲವತ್ತೈದರಲ್ಲಿ ಎಫ್ ಎ ಒ ಎಂಬ ಸಂಸ್ಥೆ ಸ್ಥಾಪಿಸಲಾಯಿತು. ಡಿಸೆಂಬರ್ ಹತ್ತು ಹತ್ತೊಂಬತ್ತು ನಲವತ್ತೆಂಟು ಮಾನವ ಇತಿಹಾಸದಲ್ಲಿ ಒಂದು ಪ್ರಮುಖ ಮೈಲುಗಲ್ಲು ಯಾಕೆ? ಯಾಕೆಂದರೆ ಮಾ ಸಾರ್ವತ್ರಿಕ ಮಾನವ ಹಕ್ಕುಗಳ ಘೋಷಣೆ ಮಾಡಿದ ದಿನ. ಆ ಕಾರಣಕ್ಕೆ ಡಿಸೆಂಬರ್ ಹತ್ತು ಅತಿ ಪ್ರಾಮುಖ್ಯತೆ ಪಡೆದಿದೆ. ಪೂರ್ವಗ್ರಹ ಎಂದರೇನು? ಒಬ್ಬ ವ್ಯಕ್ತಿ ಅಥವಾ ಒಂದು ಸಮೂಹದವರ ಬಗ್ಗೆ ಹೊಂದಿರಬಹುದಾದ ಪೂರ್ವ ನಿರ್ಧಾರಿತ ಮನೋಭಾವನೆಯೇ ಪೂರ್ವಗ್ರಹ ಎನಿಸಿಕೊಳ್ಳುವುದು. ಉದಾಹರಣೆಗೆ ನಾವು ಹೇಳ್ತೀವಲ್ಲ ಕ್ಲಾಸ್ ಒಳಗಡೆ, ಲೇ ನಿನ್ಗೆ ಗೊತ್ತು ಕಣಲೇ, ನೀನು ಪಾಸಾಗ್ತೀಯನಲ್ಲಿ. ಯಾವತ್ತೂ ಈ ಪದಗಳನ್ನು ನಾವು ಮಕ್ಕಳಿಗೆ ಬಳಸಲೇಬಾರದು. ಅವ ಮಗು ನನ್ನನ್ನು ಈ ರೀತಿಯಾಗಿ ಕೀಳಿನ ನೋಡ್ತಾರಂತ ಭಾವಿಸುತ್ತೆ. ಅಸ್ಪೃಶ್ಯತೆ ಎಂದರೇನು? ಸಮಾಜದಲ್ಲಿ ಮೇಲು ಕೀಳೆಂಬ ಭಾವನೆಯನ್ನು ಹೆಚ್ಚಿಸಿ ಕೀಳು ಜಾತಿಯವರಿಗೆ ಯಾವುದೇ ರೀತಿಯ ಸೌಲಭ್ಯಗಳು ನೀಡದಿರುವುದೇ ಅಸ್ಪೃಶ್ಯತೆ ಎಂದು ಕರೆಯುತ್ತಾರೆ. ಸಂವಿಧಾನ ಹದಿನಾರು ನಾಲ್ಕನೇ ವಿಧಿ, ಮುನ್ನೂರ ಇಪ್ಪತ್ತು ನಾಲ್ಕನೇ ವಿಧಿಗಳು ಏನನ್ನು ಘೋಷಿಸಿವೆ? ಉದ್ಯೋಗ ವಲಯದಲ್ಲಿ ಪರಿಶಿಷ್ಟ ಜಾತಿ ಪಂಗಡಗಳಿಗೆ ಮೀಸಲಾತಿ ಘೋಷಿಸಿದೆ. ರಾಜಕೀಯ ಕ್ಷೇತ್ರದಲ್ಲಿ ಪರಿಶಿಷ್ಟರಿಗೆ ಮೀಸಲಾತಿ ಘೋಷಿಸಿರುವ ಸಂವಿಧಾನ ವಿಧಿಗಳು ಯಾವುವು? ವಿ ಮುನ್ನೂರ ಮೂವತ್ತನೇ ವಿಧಿ, ಮುನ್ನೂರ ಮೂವತ್ತೆರಡನೇ ವಿಧಿ, ಮುನ್ನೂರ ಮೂವತ್ತ್ನಾಲ್ಕನೇ ವಿಧಿಗಳು. ಶ್ರಮ ವಿಭಜನೆ ಎಂದರೇನು? ಒಂದು ಕೆಲಸವನ್ನು ಜನರು ತಮ್ಮ ಆಸಕ್ತಿ, ಅಭಿರುಚಿ, ಸಾಮರ್ಥ್ಯ, ವಯಸ್ಸು, ವಿಶೇಷ ಪರಿಣತಿ, ಕೌಶಲ್ಯ ಹಾಗೂ ಲಿಂಗಾಧಾರಗಳ ಲಿಂಗಭೇದಗಳ ಆಧಾರದ ಮೇಲೆ ಹಂಚಿಕೆ ಹಂಚಿಕೊಂಡು ಮಾಡುವ ಶ್ರಮಕ್ಕೆ ಶ್ರಮ ವಿಭಜನೆ ಎಂದು ಕರೆಯುತ್ತೇವೆ. ಸಂಭಾವನೆ ಸಹಿತ ದುಡಿಮೆ ಎಂದರೆ ದೈಹಿಕ ಶ್ರಮಕ್ಕೆ ತಕ್ಕಂತೆ ವೇತನ ಅಥವಾ ದಿನಗೂಲಿ ನೀಡುವುದು ಸಂಭಾವನೆ ಸಹಿತ ದುಡಿಮೆ. ಸಂಭಾವನೆ ರಹಿತ ದುಡಿಮೆ ಎಂದರೆ ದುಡಿಮೆಗೆ ಪ್ರತಿಯಾಗಿ ಯಾವುದೇ ರೀತಿಯ ಸಂಭಾವನೆ ಇಲ್ಲದೇ ಇರುವುದು. ಉದಾಹರಣೆಗೆ ತಾಯಿ ಮಗುವಿಗೆ ಹಾಲು ಕುಡಿಸುವುದು. ಸಂಘಟಿತ ದುಡಿಮೆಯ ವಲಯ ಎಂದರೇನು? ಸರ್ಕಾರದಲ್ಲಿ ನೋಂದಣಿಯಾಗಿ ಕಾನೂನಿನ ಚೌಕಟ್ಟಿನೊಳಗಡೆ ದುಡಿಯುವ ಕಾರ್ಮಿಕರಿಗೆ ನಿಗದಿತ ಕೆಲಸ, ಉದ್ಯೋಗ, ಭರವಸೆ, ನಿಗದಿತ ವೇತನ ಕಾನೂನಿನ ಚೌಕಟ್ಟಿನಲ್ಲಿಯೇ ನಿಗದಿಯಾಗಿರುತ್ತದೆಯೇ ಹೊರತು ಅದನ್ನು ಸಂಘಟಿತ ದುಡಿಮೆಯ ವಲಯ ಎಂದು ನಾವು ಕರೆಯುತ್ತೇವೆ. ಅಸಂಘಟಿತ ದುಡಿಮೆಯ ವಲಯ ಎಂದರೇನು? ದುಡಿಮೆಗೆ ಸಂಬಂಧಿಸಿದ ಯಾವುದೇ ಕಾನೂನಿನ ಚೌಕಟ್ಟು ಇಲ್ಲದಿರುವುದು. ಈ ವಲಯಕ್ಕೆ ಸರ್ಕಾರ ನೋಂದಣಿ ಅಗತ್ಯವಿಲ್ಲ, ನೀತಿ ನಿಯಮಗಳ ಅನುಸರಣೆ ಇರುವುದಿಲ್ಲ. ವಿಶೇಷ ಪರಿಣಿತಿ ಎಂದರೆ ಯಾವುದಾದರೂ ನಿರ್ದಿಷ್ಟ ಕ್ಷೇತ್ರವೊಂದರಲ್ಲಿ ಸಾಕಷ್ಟು ಆಳವಾದ ಪರಿಣತಿ, ತರಬೇತಿ, ಕೌಶಲ್ಯ ಪಡೆಯುವುದು ಎಂದರ್ಥ. ದುಡಿಮೆಯ ತಾರತಮ್ಯ ಎಂದರೆ ದುಡಿಮೆ ಮತ್ತು ಕೂಲಿ ಹಂಚಿಕೆಯನ್ನು ಕಾಣಬರುವ ಅಸಮಾನತೆಯನ್ನು ದುಡಿಮೆಯ ತಾರತಮ್ಯ ಎನ್ನುವರು. ಸಮಾನ ವೇತನ ಕಾಯ್ದೆ ಯಾವಾಗ ಜಾರಿಗೆ ಬಂದಿತ್ತು? ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಸಮಾನ ವೇತನ ಕಾಯ್ದೆ ಜಾರಿಗೆ ಬಂದಿತು. ಇಂದು ಗ್ರಾಮೀಣ ಪ್ರದೇಶಗಳಲ್ಲಿ ಉದ್ಯೋಗಿಗಳ ಕೊರತೆ ಕಂಡುಬರಲು ಕಾರಣವೇನು? ಗ್ರಾಮೀಣ ಪ್ರದೇಶದ ಯುವಕ ಯುವತಿಯರು ಉದ್ಯೋಗಗಳನ್ನು ಹುಡುಕಿಕೊಂಡು ನಗರಗಳಿಗೆ ಬರುತ್ತಿರುವುದರಿಂದ ಗ್ರಾಮಗಳಲ್ಲಿ ಉದ್ಯೋಗ ಕೊರತೆ ಉಂಟಾಗುತ್ತದೆ. ಸಮೂಹ ವರ್ತನೆ ಎಂದರೆ ದೊಡ್ಡ ಸಂಖ್ಯೆಯ ಜನರು ಆಕಸ್ಮಿಕವಾದ ಹಾಗೂ ಸಂರಚನಾರಹಿತವಾದ ರೀತಿಯ ಆಲೋಚನೆ, ಭಾವನೆ, ವರ್ತನೆಗೆ ಸಮೂಹ ವರ್ತನೆ ಎಂದು ಕರೆಯುವರು. ಸಾಮಾಜಿಕ ಚಳುವಳಿ ಎಂದರೇನು? ಮಾನವ ಸಮಾಜದ ಚಾಲನೆ, ಬದಲಾವಣೆ, ರೂಪಾಂತರಗಳಿಗೆ ಸಂಬಂಧಿಸಿ ನಡೆಯುವ ಒಂದು ವ್ಯವಸ್ಥಿತ ಸಾಂ ಸ್ವಾಭಾವಿಕ ಪ್ರತಿರೋಧವನ್ನು ನಾವು ಸಾಮಾಜಿಕ ಚಳುವಳಿ ಎಂದು ಕರೆಯಬಹುದು. ಚಿಪ್ಕೋ ಚಳುವಳಿ ನೇತಾರ ಯಾರು? ಸುಂದರ್ಲಾಲ್ ಬಹುಗುಣ ಮತ್ತು ಚಂಡಿ ಪ್ರಸಾದ್ ಭಟ್ಟ.
ಪರಿಸರ ಅರ್ಥ ತಿಳಿಸಿ. ನಮ್ಮ ಸುತ್ತಮುತ್ತ ಇರುವ ಭೂಮಿ, ಗಾಳಿ, ನೀರು ಮತ್ತು ಜೀವಮಂಡಲಗಳನ್ನು ಒಳಗೊಂಡಿರುವ ವ್ಯವಸ್ಥೆಯೇ ಪರಿಸರ. ದೊಂಬಿ ಎಂದರೆ ತೀರಾ ಹಿಂಸಾತ್ಮಕ, ವಿನಾಶಾತ್ಮಕ ಸ್ವರೂಪದ ಜನಮಂದೆಯ ವರ್ತನೆಯನ್ನು ದೊಂಬಿ ಎನ್ನುತ್ತಾರೆ. ದೊಂಬಿಗಳು ಸಾಮಾನ್ಯವಾಗಿ ಎಲ್ಲಿ ಹೆಚ್ಚು ನಡೆಯುತ್ತವೆ? ಸಾಮಾನ್ಯವಾಗಿ ಇವು ನಗರ ಪಟ್ಟಣಗಳು ಹೆಚ್ಚು ನಡೆಯುತ್ತವೆ. ಜನಮಂದೆ ಎಂದರೆ ಯಾವುದೇ ಪೂರ್ವಯೋಜನೆ ಇಲ್ಲದೆ ಅನಿಶ್ಚಿತವಾಗಿ ಒಂದು ಆಸಕ್ತಿಯ ಸುತ್ತ ನೆರೆದಿರುವ ಜನರಾಶಿಯ ಜನಮಂದೆ. ಮಹಿಳಾ ಚಳವಳಿ ಎಂದರೆ ಮಹಿಳೆಯ ಶೋಷಣೆ ದೌರ್ಜನ್ಯ ವಿರುದ್ಧ ಮಹಿಳೆಯರು ನಡೆಸಿದ ಪ್ರತಿಭಟನೆ. ಕೇರಳದ ಮೌನ ಕಣಿವೆ ಆಂದೋಲನ ನಡೆಸಿದವರು ಯಾರು? ಕೇರಳ ಸಾಹಿತ್ಯ ಪರಿಷತ್ತು ಮೌನ ಕಣಿವೆ ಆಂದೋಲನವನ್ನು ವನ್ಯಮೃಗ ಆಸಕ್ತರುಗಳು ಇದನ್ನು ನಡೆಸಿಕೊಟ್ಟರು. ಅಪ್ಪಿಕ ಚಳವಳಿಯ ಉದ್ದೇಶ ಏನು? ಮರ ಕಡಿಯುವುದನ್ನು ತಡೆಯುವುದು, ಗಿಡ ಮರಗಳನ್ನು ತಡೆಯುವುದು, ಬೆಳೆಸುವುದು, ಪರಿಸರ ಮಹತ್ವದ ಬಗ್ಗೆ ಸಾಮಾನ್ಯ ಜನರಿಗೆ ಅರಿವು ಮೂಡಿಸುವುದಾಗಿದೆ. ನರ್ಮದಾ ಬಚಾವೋ ಆಂದೋಲನ ನೇತಾರರು ಯಾರು? ಮೇಧಾ ಪಾಟ್ಕರ್. ಮದ್ಯಪಾನ ನಿಷೇಧ ಚಳವಳಿಯನ್ನು ಆರಂಭಿಸಿದವರು ಯಾರು? ಕುಸುಮಾ ಸ್ವರೂಪ್. ಕೈಗಾ ಅಣುಸ್ಥಾವರ ಸ್ಥಾಪನೆಯನ್ನು ಶಿವರಾಮ್ ಕಾರಂತರು ವಿರೋಧಿಸುವ ಕಾರಣವೇನು? ಅರಣ್ಯನಾಶ, ಅಣುವಿಕಿರಣದಿಂದ ಪರಿಸರ ಮಾಲಿನ್ಯ ಮುಂತಾದ ದುಷ್ಪರಿಣಾಮಗಳಿಂದ ಜೀವ ಪ್ರಭೇದಗಳ ಮೇಲೆ ಹಾನಿ ಆಗುವ ಸಂಭವ. ಕರ್ನಾಟಕದಲ್ಲಿ ರೈತ ಸಂಘ ಯಾರ ನೇತೃತ್ವದಲ್ಲಿ ಆರಂಭವಾಯಿತು? Professor M D Nanjundaswamy. ಅಸ್ಪೃಶ್ಯರು ಆಳುವ ವರ್ಗವಾಗಬೇಕು ಎಂದು ಹೇಳಿದವರು ಯಾರು? ಡಾಕ್ಟರ್ ಭೀಮರಾವ್ ರಾಮ್ಜಿ ಅಂಬೇಡ್ಕರ್. ಅಸ್ಪೃಶ್ಯ ಅಸ್ಪೃಶ್ಯ ಅಸ್ಪೃಶ್ಯತೆ ಆಚರಣೆ ವಿರೋಧಿ ಚಳವಳಿ ನೇತಾರರು ಯಾರು? Doctor B R Ambedkar. Doctor B R Ambedkar ಆರಂಭಿಸಿದ ಪತ್ರಿಕೆ ಮೂಕನಾಯಕ. ಈ ಮೂಕನಾಯಕದ ಉದ್ದೇಶವೇನು? ಅಸ್ಪೃಶ್ಯತೆ ಅಸ್ಪೃಶ್ಯತೆ ಆಚರಣೆ ವಿರುದ್ಧ ಅರಿವು ಮೂಡಿಸುವುದು, ದಲಿತರ ಹಿತಾಸಕ್ತಿಗಳ ಪರವಾಗಿ. ಕರ್ನಾಟಕ ಕರಾವಳಿ ತೀರದ ಪರಿಸರ ಚಳವಳಿ ಆರಂಭವಾದ ಕಾರಣವೇನು? ಮಂಗಳೂರಿನಲ್ಲಿ ಸ್ಥಾಪಿಸಲಾಗಿದ್ದ ತೈಲ ಕಾರ್ಯಾಗಾರದಿಂದ ಹೊರಬರುವ ರಾಸಾಯನಿಕ ಅಂಶಗಳಿಂದ ಪರಿಸರ ನಾಶವಾಗುತ್ತದೆ. ಕಾರ್ಮಿಕ ಚಳವಳಿ ಎಂದರೇನು? ಉತ್ತಮ ದುಡಿಯುವ ವಾತಾವರಣ, ಗೌರವಯುತ ನಡವಳಿಕೆ, ಕಾರ್ಮಿಕ ಉದ್ಯೋಗ, ಕಾನೂನು ಅನುಗುಣಕ್ಕಾಗಿ ಸರ್ಕಾರ ಒತ್ತಾಯಿಸಿ ಕಾರ್ಮಿಕ ಸಂಘಟನೆಗಳ ಮೂಲಕ ನಡೆಯುವ ಚಳವಳಿ. ಭಾರತದ ಯಾವುದಾದರೂ ಎರಡು ಸಾಮಾಜಿಕ ಸಮಸ್ಯೆಗಳನ್ನು ಹೆಸರಿಸಿ. ಬಾಲ ಕಾರ್ಮಿಕ ಸಮಸ್ಯೆ, ಹೆಣ್ಣು ಭ್ರೂಣ ಹತ್ಯೆ, ಹೆಣ್ಣು ಶಿಶು ಹತ್ಯೆ. ಬಾಲಕಾರ್ಮಿಕ ಎಂದರೆ ಹದಿನಾಲ್ಕು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಹಣ ಸಂಪಾದನೆ ಉದ್ದೇಶದಿಂದ ದುಡಿಮೆ ಮಾಡುತ್ತಿದ್ದರೆ ಅಂಥವರನ್ನೇ ನಾವು ಬಾಲಕಾರ್ಮಿಕ ಎನ್ನುತ್ತೇವೆ. ಧನ್ಯವಾದಗಳು ಆತ್ಮೀಯ ವಿದ್ಯಾರ್ಥಿಗಳೇ, ಪೋಷಕರೇ.
ಮುಂದಿನ ವಿಷಯವನ್ನು ಮತ್ತು ನಾಳೆ ಚರ್ಚೆ ಮಾಡುವ, ನಾಳೆ ವಿಷಯ ತಿಳಿಸಿಕೊಡುವ. ತಾವುಗಳನ್ನು ನೋಡಿ ಖುಷಿಪಡಿ. ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಬೇರೆ ಮಕ್ಕಳಿಗೆ ಶೇರ್ ಮಾಡಿ, ಅನುಕೂಲವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹ್ಮ್.